ಸ್ನೇಹಿತರೆ, ಇಂದು ನಾನು ನಿಮ್ಮೊಂದಿಗೆ ಒಂದು ಅದ್ಭುತ ಕಥೆಯನ್ನು ಹಂಚಿಕೊಳ್ಳಲಿದ್ದೇನೆ. ಸುಮಾರು ಒಂದು ಐನೂರ ವರ್ಷಗಳ ಹಿಂದೆ ಯುವಕನಾಗಿದ್ದ ಪ್ರವಾದಿ ಮುಹಮ್ಮದ್ ಒಂದು ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆದರು. ಆ ಮರ ಇಂದಿಗೂ ಜೋರ್ಡಾನ್ನ ಸಫಾದಲ್ಲಿ ಸಹಾಬಿ ಮರ ಅಥವಾ ಬ್ಲೆಸ್ಸೆಡ್ ಟ್ರೀ ಎಂದು ಕರೆಯಲ್ಪಟ್ಟು ಪ್ರಸಿದ್ಧವಾಗಿದೆ. ಈ ಮರವನ್ನು ಇಷ್ಟು ವಿಶೇಷವಾಗಿಸಿದ್ದು ಏನು? ಈ ಕಥೆಯನ್ನು ಕೇಳಿದಾಗ ನಿಮ್ಮ ಮನಸ್ಸು ಆಶ್ಚರ್ಯದಿಂದ ತುಂಬಿಹೋಗುವುದು. ಕಥೆಯನ್ನು ಕೊನೆಯವರೆಗೂ ಕೇಳಿ ನಮ್ಮ ಪ್ರೀತಿಯ ಪ್ರವಾದಿಗೆ ಆಶೀರ್ವಾದಗಳನ್ನು ಕಳುಹಿಸಲು ಮರೆಯದಿರಿ. ಈ ಕಥೆ ನಡೆದದ್ದು ಒಂದು ಐನೂರ ವರ್ಷಗಳ ಹಿಂದೆ, ಪ್ರವಾದಿ ಸ ಕೇವಲ ಒಂಬತ್ತು ವರ್ಷದ ಬಾಲಕರಾಗಿದ್ದ ಕಾಲದಲ್ಲಿ. ಅವರ ಚಿಕ್ಕಪ್ಪ ಅಬೂ ತಾಲಿಬ್ ಶಾಮ್ಗೆ, ಇಂದಿನ ಸಿರಿಯಾ, ವ್ಯಾಪಾರ ಯಾತ್ರೆಗೆ ಹೋಗಲು ನಿರ್ಧರಿಸಿದರು. ಆ ಕಾಲದಲ್ಲಿ ಕುರೈಶಿಗಳು ವರ್ಷಕ್ಕೆ ಎರಡು ದೊಡ್ಡ ವ್ಯಾಪಾರ ಯಾತ್ರೆಗಳನ್ನು ಮಾಡುತ್ತಿದ್ದರು, ಬೇಸಿಗೆಯಲ್ಲಿ ಶಾಮ್ಗೆ ಮತ್ತು ಚಳಿಗಾಲದಲ್ಲಿ ಯೆಮೆನ್ಗೆ. ಪ್ರವಾದಿ ಸ ಅಬೂ ತಾಲಿಬ್ರ ಸಂರಕ್ಷಣೆಯಲ್ಲಿದ್ದರು. ಮೊದಲಿಗೆ ಅಬೂ ತಾಲಿಬ್ ಒಬ್ಬರೇ ಹೋಗಲು ನಿರ್ಧರಿಸಿದ್ದರು. ಆದರೆ ಪ್ರವಾದಿ ಸ ಜೊತೆಗೆ ಬರಲು ಒತ್ತಾಯಿಸಿದರು. ಚಿಕ್ಕಪ್ಪ, ನಾನು ಬರಬೇಕು, ಈ ಯಾತ್ರೆಯಲ್ಲಿ ನಾನು ಇರಬೇಕು ಎಂದು ಪ್ರವಾದಿ ಸ ಹೇಳಿದರು. ಯಾತ್ರೆ ದೀರ್ಘವೂ ಅಪಾಯಕಾರಿಯೂ ಆಗಿತ್ತೆಂದು ಅಬೂ ತಾಲಿಬ್ ಹೇಳಿದರೂ ಪ್ರವಾದಿಯ ಮೇಲಿನ ಪ್ರೀತಿಯಿಂದ ಕೊನೆಗೆ ಒಪ್ಪಿಕೊಂಡರು. ಈ ಯಾತ್ರೆಯು ಅಲ್ಲಾಹನ ಇಚ್ಛೆಯಾಗಿತ್ತು. ಏಕೆಂದರೆ ಈ ಯಾತ್ರೆಯಲ್ಲಿ ಪ್ರವಾದಿಯವರ ಪ್ರವಾದಿತ್ವದ ಮೊದಲ ಚಿಹ್ನೆಗಳು ಜಗತ್ತಿಗೆ ಬಹಿರಂಗವಾದವು. ಈ ಯಾತ್ರೆಯು ಐನೂರ ಎಂಬತ್ತು ಸಿಯಲ್ಲಿ ನಡೆದಿತ್ತು ಎಂದು ಇತಿಹಾಸ ಹೇಳುತ್ತದೆ. ಕುರೈಶಿ ಯಾತ್ರಾ ತಂಡವು ದಿನಗಟ್ಟಲೆ ಪ್ರಯಾಣಿಸಿ ವಾದಿ ಅಸಂ ಎಂಬ ಸ್ಥಳಕ್ಕೆ ತಲುಪಿತು. ಅಲ್ಲಿ ಒಂದು ದೊಡ್ಡ ನೆರಳಿನ ಮರವನ್ನು ಕಂಡರು. ಎಲ್ಲರೂ ಆ ಮರದ ನೆರಳಿನಲ್ಲಿ ವಿಶ್ರಾಂತಿ ಪಡೆಯಲು ನಿರ್ಧರಿಸಿದರು. ಅವರು ತಮ್ಮ ಒಂಟೆಗಳನ್ನು ಮತ್ತು ಇತರ ಪ್ರಾಣಿಗಳನ್ನು ತೆರೆದ ಮೈದಾನದಲ್ಲಿ ಬಿಟ್ಟರು. ಹತ್ತಿರದ ಒಂದು ಕ್ರಿಶ್ಚಿಯನ್ ಆಶ್ರಮದಲ್ಲಿ ಬುಹೈರಾ ಎಂಬ ಸನ್ಯಾಸಿಯು ಈ ದೃಶ್ಯವನ್ನು ಗಮನಿಸಿದನು. ಅವನ ನಿಜವಾದ ಹೆಸರು ಜಾರ್ಜಿಯಸ್ ಆಗಿತ್ತು, ಆದರೆ ಆರಾಧನೆಯ ಭಕ್ತಿಯಿಂದ ಎಲ್ಲರೂ ಅವನನ್ನು ಬುಹೈರಾ ಎಂದು ಕರೆಯುತ್ತಿದ್ದರು. ಸಾಮಾನ್ಯವಾಗಿ ಯಾತ್ರಾ ತಂಡಗಳಿಗೆ ಅವನು ಗಮನ ಕೊಡುತ್ತಿರಲಿಲ್ಲ, ಆದರೆ ಈ ತಂಡವನ್ನು ಕಂಡಾಗ ಅವನ ಕಣ್ಣುಗಳು ವಿಸ್ಫಾರಗೊಂಡವು. ಏಕೆಂದರೆ ತಂಡದ ಕೆಲವರ ಮೇಲೆ ಒಂದು ಮೋಡವು ನೆರಳಿನಂತೆ ನಿಂತಿತ್ತು. ಬೇಸಿಗೆಯಲ್ಲಿ ಸೂರ್ಯನು ಉರಿಯುತ್ತಿರುವಾಗ ಈ ಮೋಡವು ಅವರಿಗೆ ನೆರಳನ್ನು ಒದಗಿಸಿತು. ಇದಕ್ಕಿಂತಲೂ ದೊಡ್ಡ ಅದ್ಭುತವನ್ನು ಬುಹೈರಾ ಕಂಡನು. ತಂಡದ ಎಲ್ಲರೂ ಮರದ ನೆರಳಿನಲ್ಲಿ ಕುಳಿತಾಗ ಪ್ರವಾದಿ ಸ ಅತ್ಯಂತ ಕಿರಿಯರಾಗಿದ್ದರಿಂದ ಎಲ್ಲರಿಗೂ ಸ್ಥಳ ಸಿಗುವವರೆಗೆ ಕಾಯ್ದರು. ಆದರೆ ನೆರಳು ಸಾಕಾಗದಿದ್ದಾಗ ಮರದ ಕೊಂಬೆಗಳು ತಾವಾಗಿಯೇ ಬಾಗಿ ಪ್ರವಾದಿಗೆ ನೆರಳನ್ನು ಒದಗಿಸಿದವು. ಇದನ್ನೆಲ್ಲ ಕಂಡ ಬುಹೈರಾ ದಿಗ್ಭ್ರಮೆಗೊಂಡನು. ಅವನು ತನ್ನ ಸಹ ಸನ್ಯಾಸಿಗಳಿಗೆ ಹೇಳಿದನು, ಈ ಯಾತ್ರಾ ತಂಡದ ಎಲ್ಲರನ್ನೂ ಊಟಕ್ಕೆ ಆಹ್ವಾನಿಸಿ. ಇದನ್ನು ಕೇಳಿ ಕುರೈಶಿಗಳು ಆಶ್ಚರ್ಯಗೊಂಡರು, ಏಕೆಂದರೆ ಬುಹೈರಾ ಈ ಮೊದಲು ಯಾವ ಯಾತ್ರಾ ತಂಡವನ್ನೂ ಆಹ್ವಾನಿಸಿರಲಿಲ್ಲ. ಎಲ್ಲರೂ ಊಟಕ್ಕೆ ಹೋದರು, ಆದರೆ ಪ್ರವಾದಿ ಸ ವಸ್ತುಗಳನ್ನು ಮತ್ತು ಪ್ರಾಣಿಗಳನ್ನು ಕಾಯಲು ಹಿಂದೆ ಉಳಿದರು. ಬುಹೈರಾ ಎಲ್ಲರನ್ನೂ ಗಮನಿಸಿದನು, ಆದರೆ ಯಾರೂ ವಿಶೇಷವಾಗಿ ಕಾಣಲಿಲ್ಲ. ಅವನು ಕೇಳಿದನು, ನಿಮ್ಮ ತಂಡದಲ್ಲಿ ಬೇರೆ ಯಾರಾದರೂ ಇದ್ದಾರಾ, ಇಲ್ಲಿ ಇಲ್ಲದವರು?
ಒಬ್ಬನು ಹೇಳಿದನು, ಇಲ್ಲ, ಎಲ್ಲರೂ ಇಲ್ಲಿಯೇ ಇದ್ದಾರೆ. ಆದರೆ ಮತ್ತೊಬ್ಬನು ಹೇಳಿದನು, ಓ, ನಾವು ಮುಹಮ್ಮದ್ ಬಿನ್ ಅಬ್ದುಲ್ಲಾರನ್ನು ಹಿಂದೆ ಬಿಟ್ಟಿದ್ದೇವೆ. ಇದನ್ನು ಕೇಳಿದ ತಕ್ಷಣ ಬುಹೈರಾ ಹೇಳಿದನು, ಛೇ, ನಾವಿಲ್ಲಿ ಊಟ ಮಾಡುತ್ತಿದ್ದೇವೆ, ಅವನು ಅಲ್ಲಿ ಒಬ್ಬನೇ ಇದ್ದಾನೆ. ಅವನು ಪ್ರವಾದಿಯನ್ನು ಕರೆಸಲು ಆಳನ್ನು ಕಳುಹಿಸಿದನು. ಪ್ರವಾದಿ ಸ ಆಶ್ರಮಕ್ಕೆ ಪ್ರವೇಶಿಸಿದಾಗ ಆ ಸ್ಥಳವೆಲ್ಲ ಬೆಳಕಿನಿಂದ ತುಂಬಿಹೋಯಿತು. ಬುಹೈರಾನ ಗಮನವೆಲ್ಲ ಪ್ರವಾದಿಯ ಮೇಲಿತ್ತು. ಪ್ರವಾದಿ ಸ ಬಿಸ್ಮಿಲ್ಲಾನ್ ಎಂದು ಊಟವನ್ನು ಪ್ರಾರಂಭಿಸಿದರು. ಬುಹೈರಾ ಅವರ ಮುಖವನ್ನು ವರ್ತನೆಯನ್ನು ಗಮನಿಸಿದನು. ಅವನು ಹೇಳಿದನು, ಲಾತ್ ಮತ್ತು ಉಜ್ಜಾದ ಹೆಸರಿನಲ್ಲಿ ಕೆಲವು ಪ್ರಶ್ನೆಗಳನ್ನು ಕೇಳುತ್ತೇನೆ, ನೀನು ಸತ್ಯವನ್ನು ಹೇಳಬೇಕು. ಪ್ರವಾದಿ ಸ ಹೇಳಿದರು, ಅವರ ಹೆಸರನ್ನು ನನ್ನ ಮುಂದೆ ಹೇಳಬೇಡಿ, ನಾನು ಅವರನ್ನು ದ್ವೇಷಿಸುತ್ತೇನೆ. ಈ ಮಾತುಗಳು ಬುಹೈರಾನನ್ನು ಆಶ್ಚರ್ಯಗೊಳಿಸಿದವು. ವಿಗ್ರಹಾರಾಧನೆಯ ಬಗ್ಗೆ ಇಂತಹ ದ್ವೇಷವು ಇಬ್ರಾಹಿಂ ಪ್ರವಾದಿಯವರ ಮಾರ್ಗವನ್ನು ಅನುಸರಿಸುವವರಿಗೆ ಮಾತ್ರ ಇರುತ್ತದೆ ಎಂದು ಅವನಿಗೆ ತಿಳಿದಿತ್ತು. ನಂತರ ಬುಹೈರಾ ಪ್ರವಾದಿಯವರ ನಿದ್ರೆಯ ಆದತಗಳು ಮತ್ತು ಇತರ ವಿಷಯಗಳ ಬಗ್ಗೆ ಕೇಳಿದನು. ಪ್ರವಾದಿತ್ವದ ಚಿಹ್ನೆಗಳು ಬುಹೈರಾನಿಗೆ ತಿಳಿದಿದ್ದವು ಮತ್ತು ಅವನು ಆ ಚಿಹ್ನೆಗಳನ್ನು ಪ್ರವಾದಿಯಲ್ಲಿ ಕಂಡನು. ಪ್ರಶ್ನೆಗಳು ಮುಗಿದ ನಂತರ ಬುಹೈರಾ ಹೇಳಿದನು, ನಿನ್ನ ಬೆನ್ನನ್ನು ಒಮ್ಮೆ ತೋರಿಸು. ಪ್ರವಾದಿ ಸ ಅನುಮತಿ ನೀಡಿದಾಗ ಬುಹೈರಾ ಪ್ರವಾದಿಯ ಬೆನ್ನಿನಲ್ಲಿ ಪ್ರವಾದಿತ್ವದ ಮುದ್ರೆಯನ್ನು ಕಂಡನು. ಈಗ ಅವನಿಗೆ ಯಾವುದೇ ಸಂಶಯವಿರಲಿಲ್ಲ, ಇವನೇ ಅಲ್ಲಾಹನ ಅಂತಿಮ ಪ್ರವಾದಿ. ಬುಹೈರಾ ಅಬೂ ತಾಲಿಬ್ರನ್ನು ಕೇಳಿದನು, ಈ ಹುಡುಗ ನಿನಗೆ ಯಾರು? ಅಬೂ ತಾಲಿಬ್ ಹೇಳಿದರು, ಇವನು ನನ್ನ ಮಗ. ಬುಹೈರಾ ಮತ್ತೆ ಕೇಳಿದನು, ನಿನ್ನ ನಿಜವಾದ ಮಗನೇ? ಅಬೂ ತಾಲಿಬ್ ಹೇಳಿದರು, ಹೌದು, ನನ್ನ ಮಗನೇ. ಬುಹೈರಾ ಹೇಳಿದನು, ಅದು ಸರಿಯಾಗಲಾರದು. ನನ್ನ ಜ್ಞಾನವು ಹೇಳುತ್ತದೆ, ಈ ಹುಡುಗನ ತಂದೆ ತಾಯಿ ಜೀವಂತವಿರಲಿಲ್ಲ. ಆಗ ಅಬೂ ತಾಲಿಬ್ ಹೇಳಿದರು, ನೀನು ಹೇಳಿದ್ದು ಸರಿ. ಇವನ ತಂದೆ ಇವನ ಜನನಕ್ಕೂ ಮುನ್ನವೇ ಮರಣ ಹೊಂದಿದರು ಮತ್ತು ತಾಯಿ ಕೆಲವು ವರ್ಷಗಳ ನಂತರ. ಇವನು ನನ್ನ ಸೋದರಳಿಯ. ಬುಹೈರಾ ಹೇಳಿದನು, ಈ ಹುಡುಗ ಸಾಮಾನ್ಯನಲ್ಲ, ಇವನು ಅಲ್ಲಾಹನ ಅಂತಿಮ ಪ್ರವಾದಿ ಮತ್ತು ದೂತ. ಇವನ ಹೆಸರು ಅನೇಕ ಧರ್ಮಗ್ರಂಥಗಳಲ್ಲಿ ಬರೆಯಲ್ಪಟ್ಟಿದೆ, ನಾನು ಅವುಗಳನ್ನು ಓದಿದ್ದೇನೆ. ಇವನನ್ನು ಶೀಘ್ರವಾಗಿ ಇಲ್ಲಿಂದ ಮಕ್ಕಾಕ್ಕೆ ಕರೆದೊಯ್ಯಿರಿ. ರೋಮನ್ನರು ಅಥವಾ ಯಹೂದಿಗಳು ಇವನ ಬಗ್ಗೆ ತಿಳಿದರೆ ಅವರು ಇವನನ್ನು ಹಾನಿಗೊಳಿಸಲು ಪ್ರಯತ್ನಿಸಬಹುದು. ಈ ಮಾತುಗಳನ್ನು ಕೇಳಿ ಅಬೂ ತಾಲಿಬ್ ತಕ್ಷಣ ಯಾತ್ರೆಯನ್ನು ರದ್ದುಗೊಳಿಸಿ ಮಕ್ಕಾಕ್ಕೆ ಹಿಂತಿರುಗಿದರು. ತಂಡದ ಇತರ ಕುರೈಶಿಗಳು ಈ ಘಟನೆಗಳನ್ನು ಕಂಡರು, ಬುಹೈರಾನ ಮಾತುಗಳನ್ನು ಕೇಳಿದರು. ಆದರೆ ಅವರ ಹೃದಯಗಳು ಕಠಿಣವಾಗಿದ್ದರಿಂದ ಅವರು ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಿಲ್ಲ. ಸ್ನೇಹಿತರೇ, ಪ್ರವಾದಿ ಸ ಈ ಸಹಾಬಿ ಮರದ ನೆರಳಿನಲ್ಲಿ ಕೇವಲ ಸ್ವಲ್ಪ ಸಮಯವನ್ನು ಕಳೆದರು. ಆದರೆ ಅಲ್ಲಾಹನು ಆ ಮರಕ್ಕೆ ಇಂತಹ ದೊಡ್ಡ ಗೌರವವನ್ನು ನೀಡಿದನು, ಅದು ಒಂದು ಅದ್ಭುತದ ಸಂಕೇತವಾಯಿತು. ಈ ಮರವನ್ನು ಅಲ್ ಬುಖೈವಿಯಾ ಎಂದೂ ಕರೆಯಲಾಗುತ್ತದೆ. ಇದು ಜೋರ್ಡಾನ್ನ ಸಫಾದಲ್ಲಿದೆ, ರಾಜಧಾನಿ ಅಮ್ಮಾನ್ನಿಂದ ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಒಂದು ಐನೂರ ವರ್ಷಗಳಿಗಿಂತಲೂ ಹೆಚ್ಚು ಹಳೆಯದಾದ ಈ ಪಿಸ್ತಾ ಮರವು ಮಕ್ಕಾ ಮತ್ತು ಡಮಾಸ್ಕಸ್ವನ್ನು ಸಂಪರ್ಕಿಸುತ್ತಿದ್ದ ಹಳೆಯ ವ್ಯಾಪಾರ ಮಾರ್ಗದಲ್ಲಿದೆ. ಸುತ್ತಲೂ ಒಂದು ಮರವೂ ಅಥವಾ ಸಸಿಯೂ ಇಲ್ಲದ ನೂರಾರು ಚದರ ಕಿಲೋಮೀಟರ್ಗಳಷ್ಟು ಮರಳು ಮಾತ್ರವಿರುವ ಈ ಪ್ರದೇಶದಲ್ಲಿ ಈ ಮರವು ಇಂದಿಗೂ ಜೀವಂತವಾಗಿ ಚಿಗುರಿರುವಂತೆ ನಿಂತಿದೆ.
ಇದನ್ನು ನಂಬುವುದು ಕಷ್ಟವಾದರೂ ಇದು ನಿಜವಾದ ಮತ್ತು ದಾಖಲಾದ ಅದ್ಭುತವಾಗಿದೆ.